ಪ್ರತಿ ವರ್ಷ ಗಣೇಶ ಚತುರ್ಥಿಯನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಸಡಗರ ಸಂಭ್ರಮದಿಂದ ಶಾಂತಿಯುತವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ವರ್ಷವೂ ಸಹ ಗಣೇಶನ ಹಬ್ಬ ಏನು ಆಚರಣೆ ಮಾಡ್ತಾ ಇದ್ದಾರೆ, ಆ ಆಚರಣೆಯನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ನಿಯಮಗಳನ್ನು ಮತ್ತು ಆದೇಶಗಳು ಮಾಡಿದೆ ಅದರ ಪ್ರಕಾರವಾಗಿ ಕಡ್ಡಾಯವಾಗಿ ಅನುಮತಿ ಪಡೆಯುವ ಮುಖಾಂತರ ಯಾವುದೇ ಸಾರ್ವಜನಿಕರಿಗೆ ಅನ್ನ ಕೋಮಿನ ಜನತೆಗಾಗಿ ತೊಂದರೆಯಾಗದ ರೀತಿ ಅವರಿಗೆ ಶಾಂತಿ ಭಂಗ ರೀತಿಯಾಗದಂತೆ ಗಣೇಶನ ಚತುರ್ಥಿಯನ್ನು ಒಂದು ಶಾಂತಿಯುತವಾಗಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವ ಜೊತೆಗೆ ಈ ಒಂದು ಕೋಲಾರ ಜಿಲ್ಲಾದ್ಯಂತ ಪ್ರಜ್ಞಾವಂತ ನಾಗರಿಕರು ಮತ್ತು ಗ್ರಾಮೀಣ ಪ್ರದೇಶದ ಯುವಕರಲ್ಲಿ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕೆರೆ ಕುಂಟೆ ಮತ್ತು ಕೃಷಿ ಹೊಂಡಗಳಲ್ಲಿ ಗಣೇಶ ವಿಸರ್ಜನೆಯನ್ನು ಮಾಡಬಾರ್ದು. ಯಾಕಂದರೆ ಜಿಲ್ಲಾಡಳಿತ ಮತ್ತು ಆಯಾ ಸ್ಥಳೀಯ ಸಮಸ್ಯೆಗಳು ಏನು ನಿಗದಿ ಮಾಡಿರ್ತಾರೆ ಆ ನಿಗದಿ ಮಾಡಿದಿರುವ ಸ್ಥಳಗಳಲ್ಲಿಯೇ ಈ ಒಂದು ಕಡ್ಡಾಯವಾಗಿ ಗಣೇಶ ವಿಸರ್ಜನೆಯನ್ನು ಮಾಡುವ ಜೊತೆಗೆ ಆ ಒಂದು ಗಣೇಶ ವಿಸರ್ಜನೆ ಮಾಡುವ ಜೊತೆಗೆ ಪ್ರತಿಷ್ಠಾಪನೆ ಏನು ಮಾಡ್ತಾರೆ ಹಳ್ಳಿಗಳಲ್ಲಿ, ಆ ಹಳ್ಳಿಗಳಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಸಂದರ್ಭದಲ್ಲಿ ಆಯಾ ಆಯೋಜಕರು ಕಡ್ಡಾಯವಾಗಿ ಸಂಬಂಧಪಟ್ಟ ಪಂಚಾಯಿತಿ ಇರ್ಬೋದು, ಪರಿಸರ ಇಲಾಖೆ ಇರ್ಬೋದು, KEB ಇರ್ಬೋದು, ಅಗ್ನಿಶಾಮಕ ದಳ ಇರ್ಬೋದು, ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಪಡೆದು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮತ್ತು ವಿಸರ್ಜನೆ ಮಾಡುವಾಗ ಈ ಒಂದು ಬಣ್ಣವನ್ನು ಲೇಪನ ಮಾಡಿಕೊಂಡು ಸಾರ್ವಜನಿಕರಿಗೆ ಭಂಗ ಉಂಟಾಗಿ ಡ್ಯಾನ್ಸ್ಗಳನ್ನು ಮಾಡಿಕೊಂಡು ಮುಖಾಂತರ ಕರ್ಕಶಕ ಸೌಂಡ್ಗಳನ್ನು ಹಾಕಿಕೊಳ್ಳೋದನ್ನು ನಿಷೇಧ ಮಾಡಬೇಕು. ನಮ್ಮ ಗಣಪತಿ ಹಬ್ಬ ಯಾವ ರೀತಿ ಇರಬೇಕಂದ್ರೆ ಇನ್ನೊಬ್ಬರಿಗೆ ಮಾದರಿ ಆಗಬೇಕು. ಮಾದರಿಯ ಜೊತೆಗೆ ಶಾಂತಿಯುತವಾಗಿ ನಡೆಸುವ ಜೊತೆಗೆ ಕೃಷಿ ಹೊಂಡಗಳಲ್ಲಿ ಈಗಾಗಲೇ ರೈತರಿಗೆ ವರದಾನ ಬೇಕಾಗಿದ್ದಂಥ ಕೃಷಿ ಹೊಂಡಗಳು ಮೃತ್ಯುಕೂಪಗಳಾಗಿ ಮಾರ್ಪಟ್ಟಿದೆ. ಕೋಲಾರ ಜಿಲ್ಲಾದ್ಯಂತ ಸುಮಾರು 200ರಿಂದ 300 ಜನ ಮಕ್ಕಳು ಈ ಒಂದು ಕೃಷಿ ಹೊಂಡಗಳಲ್ಲಿ ಹೋಗಿ ಇವತ್ತು ಸಾವನ್ನಪ್ಪಿದ್ದಾರೆ. ಆ ಒಂದು ಅಹಿತಕರ ಘಟನೆ ಆಗಬಾರ್ದು. ಹಬ್ಬವನ್ನು ಹಬ್ಬದ ರೀತಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವ ಜೊತೆಗೆ ಸಮಸ್ತ ಕೋಲಾರ ಜಿಲ್ಲೆಯ ಜನತೆಗೆ ಮತ್ತೊಮ್ಮೆ ರೈತ ಸಂಘದಿಂದ ಗಣೇಶ ಚತುರ್ಥಿಯ ಶುಭಾಶಯಗಳೊಂದಿಗೆ ಹಬ್ಬ ಆಚರಣೆ ಶಾಂತಿಯುತವಾಗಿರಲಿ, ಅದರಂತೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಅನಾಹುತಗಳಾಗದಂತೆ ಎಚ್ಚರ ವಹಿಸಬೇಕೆಂದರೆ ಮತ್ತೊಮ್ಮೆ ಗ್ರಾಮೀಣ ಮತ್ತು ನಗರ ಪ್ರದೇಶದ ಯುವಕರಲ್ಲಿ ಮತ್ತು ಆಯೋಜಕರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀವಿ.
ಸಮಸ್ತ ಮುಲ್ಬಾಗಲ್ ತಾಲೂಕಿನ ಜನತೆಗೆ ಗಣೇಶ ಹಬ್ಬದ ಹಾಗೂ ಗೌರಿ ಹಬ್ಬದ ಶುಭಾಶಯಗಳು. ಇವಾಗ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೆಲ್ಲಿ ಗಣೇಶಗಳಿಕ್ಕಿದ್ದಾರೋ ಅಲ್ಲಿ ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡಬೇಕು. ಯಾವುದೇ ಗಲಭೆಗಳಾಗಬಾರ್ದು, ಗಲಾಟೆಗಳಾಗಬಾರ್ದು. ಶಾಂತಿಯುತವಾಗಿ ಎಲ್ಲರೂ ಒಂದಾಗಿ ಈ ಹಬ್ಬವನ್ನು ಆಚರಣೆ ಮಾಡಬೇಕಂತ ಮುಳಬಾಗಲು ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ.
ತಹಶೀಲ್ದಾರ್ ಸಮ್ಮುಖದಲ್ಲಿ ಒಂದು ಸಭೆ ನಡೀತು. ಆ ಸಭೆ ನಂತರ ಕೂಡ ಶಾಂತಿ ಸಭೆಯನ್ನು ಏರ್ಪಾಟನೆ ಮಾಡಬೇಕು ಅಂತೇಳಿ ಮೊನ್ನೆ ಜಿಲ್ಲಾಧಿಕಾರಿಗಳು ಈಗಾಗಲೇ ಆದೇಶ ಮಾಡಿದ್ದಾರೆ. ಅದರಂತೆ ನಿನ್ನೆ ಪೊಲೀಸ್ ಇಲಾಖೆಯಲ್ಲಿ ಪೀಸ್ ಕಮಿಟಿ ಮೀಟಿಂಗ್ ಆಯಿತು. ಅದರಲ್ಲಿ ಟೌನ್ ಲಿಮಿಟಲ್ಲಿ ಯಾವ ಪರ್ಮಿಷನ್ ಕೊಡಬೇಕಾದ್ರೆ ಅಗ್ನಿಶಾಮಕ ದಳದವರು, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಫುಡ್ ಇಲಾಖೆ, KEB, ಹಾಂ, ಇಷ್ಟು ಇಲಾಖೆಗಳನ್ನು ಒಳಗೊಂಡೊಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ ಈಗಾಗಲೇ. ಆ ರಚನೆಯಂತೆ ಗಣೇಶ ಉತ್ಸವ, ಗಣೇಶನ ಮುಗಿದ ನಂತರ ವಿಸರ್ಜನೆ ಮಾಡುವ ಸಮಯದಲ್ಲಿ ಕೂಡ ನಿರ್ದಿಷ್ಟವಾದ ಒಂದು ಕೆರೆಯಲ್ಲಿ ಇಂಥ ಕಡೆನೇ ಮಾಡಬೇಕು ಅಂತೇಳಿ ಪೊಲೀಸ್ ಇಲಾಖೆ ಈಗಾಗಲೇ ನಿರ್ದೇಶನ ಮಾಡಿದೆ. ಅದರಂತೆಯೂ ಆಯುಕ್ತರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ PDO ಅವರು ಅನುಮತಿ ಕೊಡ್ತಾರೆ. ಅಲ್ಲಿ ಯಾವ ಕೆರೆ ಇದೆಯೋ ಅಲ್ಲೇ ವಿಸರ್ಜನೆ ಮಾಡೋಕ್ಕೆ ಈಗಾಗಲೇ ವ್ಯವಸ್ಥೆ ಮಾಡಿದ್ದೀವಿ. ಹೀಗಾಗಿ ಈಗಾಗಲೇ ಸಭೆಯನ್ನು ನಡೆದಿದೆ.